Hi, welcome back to my channel Door to Nature Food and More. ಇವತ್ತಿನ ದಿನ ನಾವೊಂದು ನಿಮ್ಗೆ ತೊಗರಿ ಬೇಳೆಯಿಂದ ಒಂದು ಹುಳಿ ಅನ್ಬೋದು ಅಥವಾ ಒಂದು ಸಾಗು ಅನ್ಬೋದು ಮಾಡೋದು ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಒಂದಿಷ್ಟು ತೊಗರಿ ಬೇಳೆಯನ್ನು ಅರ್ಶಿನ ಪುಡಿ ಉಪ್ಪು ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ, ನುಣ್ಣಗೆ ಬೇಯಿಸಿದ್ದೀನಿ. ಆಮೇಲೆ ಒಂದಿಷ್ಟು ಇಲ್ಲಿ ಕರಿ ವಠಾಣಿ ನೆನೆಸಿದ್ದು ಬ ಮೊಳಕೆ ಬಂದವು, ಅವನ್ನು ಒಂದು ನಾಲ್ಕೈದು ಸೀಟಿ ಹೊಡಿಸಿ ಬೇಯಿಸಿಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ನೋಡಿ ಪಾಲಕ್ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಹಸಿಮೆಣಸಿನ್ಕಾಯಿ, ಒಂದು ಮೂ ಸಣ್ಣ ಸಣ್ಣ ಮೂರು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಅದು ಒಗ್ಗರಣೆ ಹಾಕೋದು ಹೆಂಗಂತ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈಗ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ, ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಇವು ಚಟಪಟ ಅಂದ ನಂತರ ಸ್ವಲ್ಪ ಇದಕ್ಕೆ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ಈಗ ಹಾಕಿಬಿಟ್ಟು ಚಟ ಚಟ ಅಂದಿಂದ ಈರುಳ್ಳಿ ಹಸಿಮೆಣಸಿನ್ಕಾಯಿ ಹಾಕಿ ಕರಿಬೇವು ಹಾಕಿ ಇದನ್ನು ತಾಳಿಸ್ತಾ ಇದ್ದೀನಿ ನಾನು. ನೋಡಿ, ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ಮತ್ತೊಂದು ಸ್ವಲ್ಪ ಈರುಳ್ಳಿನೂ ಹಾಕ್ತಾಯಿದ್ದೀನಿ. ಇದಕ್ಕೆ ದಪ್ಪ ದಪ್ಪದಾಗಿ ಹೆಚ್ಕೊಂಡು ಹೆಚ್ಕೋಬೇಕು. ಇದಕ್ಕೆ ಈರುಳ್ಳಿ ಚಿಕ್ಕದಾಗಿ ಹೆಚ್ಕೋಬಾರ್ದು. ನೋಡಿ, ಇದನ್ನು ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ತಾಳ್ಸ್ಕೋಬೇಕು ನೀವು. ತಾಳ್ಸ್ಕೊಂಡ್ಬಿಟ್ಟು ಬೇಕಿದ್ದರೆ ನೀವು ಇಲ್ಲಿ ಬೆಳ್ಳುಳ್ಳಿನ ಹಾಕ್ಕೋಬೋದು. ನಾನು ಬೆಳ್ಳುಳ್ಳಿ ಹಾಕಿಲ್ಲ, ಹಿಂಗೆ ಹಾಕ್ತಾಯಿದ್ದೀನಿ ಇದಕ್ಕೆ. ನೋಡಿ, ತಾಳ್ಸ್ಕೊತಾ ಇದ್ದೀನಿ. ಇವು ಈರುಳ್ಳಿ ಏನಾಗ್ತಾವೆ ಸ್ವಲ್ಪ ತಾಳಬೇಕು. ಇವು ತಾಳಿಂದ ಪಾಲಕ್ ಹೆಚ್ಚಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಇದು ತಾಳಿದೆ. ಈಗ ಇದಕ್ಕೆ ನಾನು ಪಾಲಕ್ ಹೆಚ್ಕೊಂಡಿದ್ದು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದನ್ನು ತಾಳ್ಸ್ಕೋಬೇಕು. ನೋಡಿ, ಈಗ ಬೇಯಿಸಿ ಇದು ಮಾಡಿ ಮೊಳಕೆ ಬರೋದು ಬೇಯಿಸಿ ಇಟ್ಕೊಂಡಿದ್ದಿಲ್ಲ, ಅದನ್ನು ವಠಾಣಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ನಾನು. ಇದು ಬೇಯಿಸಿದ ಬ್ಯಾಳಿನ ಹಾಕಿಟ್ಕೊಂಡಿದ್ದೀನಿ. ಹಾಕಿಬಿಟ್ಟು ಇದಕ್ಕೆ ಉಪ್ಪು ಹಾಕಿದ್ದೀನಿ. ಆಮೇಲೆ ಇದು ಚೆನ್ನಾಗಿ ಕುದಿಬೇಕೀಗ. ಅಂದರೆ ಸ್ವಲ್ಪ ಚೆನ್ನಾಗಿ ಬೇಯ್ತಂದ್ರೆ ನೀವು ಇದನ್ನು ರೊಟ್ಟಿ ಚಪಾತಿ ಜೋಡಿನೂ ತಿನ್ಬಹುದು. ಇದು ಪೂರ್ತಿ ಏಕಾಗಬೇಕು, ಅಲ್ಲಿ ತನಕ ಇದನ್ನು ಬೇಯಿಸಬೇಕು. ಆವಾಗ ಇದೇನಾಗ್ತಂದ್ರೆ ಅನ್ನಕ್ಕೆ ಹಾಕ್ಕೊಂಡು ನೀವು ಉಣ್ಬೋದು. ನೋಡಿ, ಈಗ ಇದಕ್ಕೊಂದು ಸ್ವಲ್ಪ ಕುದ್ದದ ಸಾಕಷ್ಟು ಖಾರ ಪುಡಿ ಮತ್ತು ಸ್ವಲ್ಪ ಮನ್ಯಾಗ ಮಾಡಿದ್ದು ಮಸಾಲೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದು ಚೆನ್ನಾಗಿ ಕಲಿಸ್ತೀವಿ. ಕಲಸಿ ಆಮೇಲೆ ಇದಕ್ಕೆ ಏನು ಮಾಡಬೇಕು, ಸ್ವಲ್ಪ ಹಿಂಗೆ ಹಟ್ಟಿಸ್ಬೇಕು ಹಿಂಗೆ.
ನೋಡಿ, ಈಗ ನಿಂಬೆ ಹಿಂಡ್ತಾ ಇದ್ದೀನಿ ಇದಕ್ಕೆ. ಬೇಕಾದರೆ ಹುಣಸೆ ಹುಳಿ ಹಾಕ್ಕೊಂಡು ಸ್ವಲ್ಪ ಬೆಲ್ಲನ ಹಾಕ್ಕೋಬೋದು. ನಾನೇನು ಮಾಡಿದ್ದೀನಿ ಅಂದ್ರೆ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ಇದು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ನೋಡಿ, ಇದು ಆಗಿದೆ. ಈಗ ಇದು ನಾನು ಈ ಥರ ಹಾಕ್ತಾಯಿದ್ದೀನಿ ನೋಡಿ, ಡಿಶ್ ಔಟ್ ಮಾಡಿ ತೋರಿಸ್ತಾ ಇದ್ದೀನಿ. ಹಿಂಗಾಗಿದೆ ಇದು, ತುಂಬ ಚೆನ್ನಾಗಿ ಆಗ್ತದೆ ಈ ರೀತಿ. ನೋಡಿ, ಇದು ಇದನ್ನು ನೀವು ರೊಟ್ಟಿ ಜೊತೆ, ಚಪಾತಿ ಜೊತೆ ಹಚ್ಕೊಂಡು ತಿನ್ಬೋದು. ಇನ್ನೊಂದು ಸ್ವಲ್ಪ ನೀರು ಹಾಕಿದರೆ ನೀವು ಅನ್ನಕ್ಕೂ ಹಾಕ್ಕೋಬೋದು ಇದನ್ನು. ಈ ರೀತಿ ನೀವು ಮಾಡ್ಕೊಂಡು ನೋಡಿರಿ. ನೋಡಿ, ಮೊದಲೇ ಸಲ ನನ್ನ ಚಾನಲ್ಗೆ ಸಬ್ಸ್ಕ್ರೈ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ತಿಳಿಸಿ ನನಗೆ ಹೇಳುತ್ತಾ ನಾನು ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you very much.